ಒಂದು ಅವಳು ಪ್ರೀತಿ ಮಾಡಿರೋದು ಒಂದಾದರೆ, ಇವನು ವೀರ, ನಾನು ಗೆದ್ದಿದ್ದೀನಿ, ನಾನು ಗೆದ್ದು ನಾನು ಮದುವೆ ಆಗಿದ್ರು ಒಂದು ಹಂತಕ್ಕೆ ಅದು ಓಕೆ, ನಾನು ಗೆದ್ದು ನಾನು ಇನ್ನೊಬ್ಬ ನನ್ನ ದುರ್ಬಲ ಸೋದರನಿಗೆ ಕೊಟ್ಟಾಗ
ವಿವಾಹ ಅನ್ನೋದು ಯಾವಾಗಲೂ ವರನನ್ನೇ ನಂಬಿಕೊಂಡು ಆಗೋಲ್ಲ, ಅದು ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಪಾಂಡು ಹೇಳ್ತಾನೆ, ನನ್ನ ತಂದೆ ಅತಿಯಾದ ಕಾಮದಿಂದ ಸತ್ತ ಅಂತ ಒಂದು ಮಾತಾಡ್ತಾನೆ. ಅಲ್ಲಿ ಏನಾಗುತ್ತೆ, ಈ ದೊಡ್ಡ ಅಶ್ವತ್ಥ ಆಲದ ಮರದ ಕೆಳಗೆ ಗಿಡ ಹುಟ್ಟಲ್ಲ ಹೇಳ್ದಂಗೆ ಈ ಭೀಷ್ಮ ಇದ್ನಲ್ಲ, ಹಾಗಾಗಿ vichitravirya ಗೊತ್ತಾಗ್ಲಿಲ್ಲ ನಮಗೆ.
ಹುಡುಗರು ಯೂಶ್ವಲಿ ಹುಡುಗಿ ಚಂದ ಇರ್ಬೇಕಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ.
ಹಾಂ, ಇಲ್ಲ
ಹುಡುಗಿ ಹಂಗಲ್ಲ, ಅವ್ನು ದುಡ್ಡಿರಬೇಕು, ಅವ್ನು ಸಮರ್ಥನಾಗಿರ್ಬೇಕು, ಕುಟುಂಬ ನಡೆಸುವಂಥವನಿರ್ಬೇಕು, ಇದೆಲ್ಲ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ.
ಇಲ್ಲ, ತನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋಬೇಕು.
ಹಾಂ, ಪ್ರೀತಿಯಿಂದ ನೋಡ್ಕೋಬೇಕು.
ಹೋಗಿ ಹೋಗಿ ಇಂಥವ್ನು ಮದುವೆ ಆಗ್ಬಿಟ್ಟಿಲ್ಲ, ಎಂಥವ್ನು ಸಿಗ್ತಾ ಇದ್ದ ನಿನಗೆ ಅಂತ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ಇರುತ್ತಲ್ಲ, ನೀವು ಹೇಳ್ದಂಗೆ ಅವರು ನೋಡೋದು ಭದ್ರತೆ ಭರವಸೆಗಳನ್ನು.
ಎಕ್ಸಾಕ್ಟ್ಲಿ
ಯಾಕೆಂದರೆ ಬದುಕು ಮಾಡಬೇಕು ಸರ್ ಅವರು. ಯಾವ ಮಾತನ್ನು ಯಾವಾಗ ಯಾರಿಗೆ ಹೇಳಬೇಕೋ ಆವಾಗ ಹೇಳ್ಕೊಂಬಿಡ್ಬೇಕು.
ಎಕ್ಸಾಕ್ಟ್ಲಿ.
ಅವಳು ಸ್ವಯಂವರದಲ್ಲಿ ಅಂದ್ಕೊಂಡ್ಲು, ಯಾರು ಬರ್ತಾರೆ ಇಲ್ಲಿ, ಭೀಷ್ಮ ಬರ್ತಾನೆ ಅನ್ನೋ ನಿರೀಕ್ಷೆ ಇಲ್ಲ. ಸಾಲ್ವನನ್ನು ಎದುರಿಸೋರು ಯಾರಿದ್ದಾರೆ ಇಷ್ಟು ಜನರಲ್ಲಿ, ಅವನೇ ಗೆಲ್ಲೋದು ನಾಳೆ ಯುದ್ಧ ಆದರೂ.
ರವಿಚಂದ್ರನು ಆ ಟೈಮಿಗೆ ಅಂದರೆ ಅವ್ರು ಯೌವನಕ್ಕೆ ಬಂದಾಗ ಅವ್ರು ಆರಾಮಾಗಿ ಜಾಲಿಯಾಗಿ ಇದ್ಕೊಂಡ್ರೆ ಅವ್ರನ್ನ ಯಾರೂ ಕೇಳುವಂಥದ್ದು ಏನೂ ಇರಲಿಲ್ಲ, ಅವ್ರಿಗೆಲ್ಲ ಇತ್ತು. ಆದರೆ ಅವರು ಎಷ್ಟು ಕಷ್ಟಪಟ್ಟರು ನೋಡಿ. ಅವ್ರು ಸಿನಿಮಾಗಳನ್ನ ಮಾಡಿದರು, ಸಕ್ಸಸ್ ಕಂಡ್ರು, ಫೇಲ್ಯೂರ್ ಕಂಡ್ರು. ಓಕೆ, ಅವರೇ ಹೀರೋ ಆದರು, ನಿರ್ದೇಶಕ ಆದರು, ನಿರ್ಮಾಪಕ ಆದರು.
ಮನುಷ್ಯ ತನ್ನಲ್ಲಿದೆ ಅಂತ ಸುಮ್ಮನೆ ಕೂರಲೇಬಾರ್ದು, ತನ್ನದೊಂದು ಪ್ರಯತ್ನ ಮಾಡಲೇಬೇಕು.
ಸೊ ಇನ್ನೊಂದು ಪ್ರಶ್ನೆ ಇದೆ, ಇದನ್ನು ಕೇಳಿದವರು ಅಬ್ದೇ the legend ಅಂತ. ಮೊದಲನೇ ಪ್ರಶ್ನೆ, ಶಿಖಂಡಿ ಭೀಷ್ಮನನ್ನು ಕೊಲ್ಲಲು ಹುಟ್ಟಿದ್ದ ಅಂತ mahabharata ಹೇಳಿದೆ. ಆದರೆ ನಿಜಕ್ಕೂ ಭೀಷ್ಮನ ಕೊಂದದ್ದು ಯಾರು ಅಂದರೆ ಶಿಖಂಡಿನ ಅಥವಾ ಅರ್ಜುನನ? ಯಾಕೆ ಅಂದರೆ ಶರಶೈಯಲ್ಲಿ ಮಲಗಿದ್ದಾಗ ಭೀಷ್ಮನೇ ಹೇಳ್ತಾರೆ, ಅರ್ಜುನನ ಬಾಣಗಳು ನನಗೆ ತುಂಬ ನೋವು ಕೊಡ್ತಾ ಇವೆ ಅಂತ.
ಭಾಳ ಭಾಳ ಟೆಕ್ನಿಕಲ್ ಪ್ರಶ್ನೆ ಇದು. ಈಗ ಭೀಷ್ಮನನ್ನು ಕೊಲ್ತೇನೆ ಅಂತ ಹೇಳಿ ಅಥವಾ ಕೊಲ್ಲೋದಕ್ಕಾಗಿ ಹುಟ್ಟಿದ ಶಿಖಂಡಿ, ನಾವು ಆ ಘಟನೆ ಹೇಗೆ ನಡೀತು ಸನ್ನಿವೇಶ ಅಂತ ನೋಡಿದ್ದೀವಿ. ಶಿಖಂಡಿ ಎದುರಿಗೆ ಬಂದು ನಿಂತಿದ್ದ. ಶಿಖಂಡಿ ಎದುರಿಗೆ ಬಂದಾಗ ತಾನು ಶಿಖಂಡಿಯ ಜೊತೆಗೆ ಯುದ್ಧ ಮಾಡೋದಿಲ್ಲ ಅಂತ ಭೀಷ್ಮನ ಮಾತು.
ಹೌದು.
ಹಾಗಂತ ಭೀಷ್ಮ ಬೇರೆಯವ್ರ ಜೊತೆಗೆ ಯುದ್ಧ ಮಾಡೋದಿಲ್ಲ ಅಂತೇನೂ ಅಲ್ಲ, ಭೀಷ್ಮ ಯುದ್ಧ ಮಾಡ್ತಲೂ ಇದ್ದ. ಶಿಖಂಡಿ ಮೇಲೆ ಮಾತ್ರ ಬಾಣ ಬಿಡ್ತಾ ಇರಲಿಲ್ಲ ಅವನು.
ಹ್ಞೂ ಹ್ಞೂ
ಆಗ ಶಿಖಂಡಿಯ ಬಾಣದಿಂದ ಭೀಷ್ಮ ಸತ್ತಿದ್ರೆ, ಈಗ ಇವನ ಮೇಲೆ ಬಿಡಲ್ಲ, ಇವನು ಹೊಡೆದ ಬಾಣದಿಂದ ಭೀಷ್ಮ ಬಿದ್ದ ಅಂತ ಆಗಿದ್ರೆ ಶಿಖಂಡಿ ಕೊಂದ ಅಂತ ಆಗ್ತಿತ್ತು. ಆದರೆ ಆ ಬಿದ್ದಾಗಲೇ ಭೀಷ್ಮ ಹೇಳ್ತಾನೆ, ನನಗೆ ಪ್ರಾಣಾಂತಿಕವಾದ ವೇದನೆ ಕೊಡ್ತಾ ಇರುವ ಈ ಬಾಣ ಶಿಖಂಡಿಯದ್ದಲ್ಲ, ಇದು ಅರ್ಜುನನದ್ದು ಅಂತ ಭೀಷ್ಮ ಹೇಳ್ತಾನೆ.
ಅವರು ಅದನ್ನು ಸರಿ ಗುರುತಿಸಿದ್ದಾರೆ. ಹಾಗಾಗಿ ಭೀಷ್ಮ ಬೀಳಲು ಕಾರಣವಾದ ಬಾಣ ಯಾರದ್ದು ಅಂದರೆ ಅರ್ಜುನನದ್ದು.
ಹ್ಞೂ
ಹಾಗಿದ್ದಾಗ ಶಿಖಂಡಿ ಕೊಂದ ಅಂತ ಎಲ್ಲಿ ಬಂತು ಅಂತ ಇರುವಂಥದ್ದು. ಶಿಖಂಡಿ ನೇರವಾಗಿ ಕೊಲ್ಲಿಲ್ಲ, ಕೊಲ್ಲೋದಕ್ಕಾಗಲಿಲ್ಲ. ಶಿಖಂಡಿ ಕಾರಣ ಆದ ಅಷ್ಟೆ.
ಓಕೆ. ಹ್ಞೂ
ಎದುರಿಗೆ ಬಂದು ನಿಂತಾಗ ಶಿಖಂಡಿ ಕಾರಣ ಆದ ಅಷ್ಟೆ. ಅಷ್ಟು ಬಿಟ್ಟರೆ ಶಿಖಂಡಿ ನೇರವಾಗಿ ಭೀಷ್ಮನನ್ನು ಕೊಲ್ಲಿಲ್ಲ. ಅಂದರೆ ಈಗ ಅಂಬೆಗೆ ನೇರವಾಗಿ ಭೀಷ್ಮನನ್ನು ಕೊಲ್ಲೋದಕ್ಕಾಗಲಿಲ್ಲ. ಮೊದಲಿಂದಲೂ ಅವಳ ಪ್ರಯತ್ನ ನಾನು ಕೊಲ್ಲಿಸುತ್ತೇನೆ ಅಂತಲೇ ಆರಂಭ ಆಗಿದ್ದು.
ಹ್ಞೂ ಹ್ಞೂ
ನಿನ್ನನ್ನು ಕೊಲ್ತೇನೆ ಅನ್ನೋದಕ್ಕೆ ಅರ್ಥ ಏನು ಅಂಬೆಯದ್ದು? ಕೊಲ್ಲಿಸ್ತೇನೆ ಅಂತ ಪರಶುರಾಮರನ್ನ ಕರ್ಕೊಂಬಂದಿದ್ದಾಗಲಿ, ಮತ್ತೆ ಮತ್ತೆ ಹುಟ್ಟಿ ಬಂದು ತಪಸ್ ಮಾಡಿದ್ದಾಗಲಿ, ನಿನ್ನ ಸಾವಿಗೆ ನಾನು ಕಾರಣಲಾಗ್ತೇನೆ ಅನ್ನೋ ತರಹ ಶಿಖಂಡಿ ಭೀಷ್ಮನ್ ಕೊಲ್ಲೋಕೆ ಹುಟ್ಟಿದ್ದಾದ್ರೆ ಅಷ್ಟೇ ಅರ್ಥ ಮಾಡ್ಕೋಬೇಕಾಗಿದೆ ಒಂದು. ಎರಡನೆಯದ್ದು, ಈ ಶಿಖಂಡಿ ಅಲ್ಲಿ ವಿಫಲನಾಗಿದ್ದಾನೆ ಅನ್ನೋದು ಕೂಡ ನಿಜ.
ಹ್ಞೂ
ಪರ್ಯಾಯವಾಗಿ ಭೀಷ್ಮನ ಸಾವಿಗೆ ಶಿಖಂಡಿ ಕಾರಣನಾದ್ನೇ ಹೊರತು ಶಿಖಂಡಿಗೆ ಭೀಷ್ಮನನ್ನು ಕೊಲ್ಲೋದಕ್ಕಾಗಲಿಲ್ಲ. ಹಾಗಾಗಿ ಅಂಬೆಯ ವೈಫಲ್ಯ ಅದು.
ಹೌದಾ?
ಹಾಂ, ಯಾಕೆ ಅಂದರೆ ಶಿಖಂಡಿಯನ್ನು ಎದುರು ತಂದು ನಿಲ್ಲಿಸಿ ನೀನು ಬಂದು ಯುದ್ಧ ಮಾಡೋ, ನಾನು ಮಲಗ್ತೀನಿ ಅಂತ ಭೀಷ್ಮ ಹೇಳಿದ್ದು. ಭೀಷ್ಮ ಈ ನಿರ್ಣಯ ಮಾಡದೇ ಇದ್ರೆ ಏನಾಗ್ತಾ ಇತ್ತು? ಅವನು ಇಚ್ಛಾಮರಣಿ, ಏನೂ ಮಾಡೋಕ್ಕಾಗಲ್ಲ ಅಂಬೆಗೆ.
ಹ್ಞೂ
ambe ಇನ್ನೂ 10 ಜನ್ಮ ಎತ್ತಿ ಬಂದರೂ ಭೀಷ್ಮನಿಗೆ ಇಚ್ಛಾಮರಣದ ಕವಚ ಇದೆ, ಇವಳು ಹೆಂಗೆ ಕೊಲ್ಲೋಕ್ಕಾಗತ್ತೆ? ಹಾಗಾಗಿ ಅಂಬೆಗೆ ಭೀಷ್ಮನನ್ನು ಕೊಲ್ಲೋದಕ್ಕಾಗಲಿಲ್ಲ, ಅದು ವೈಫಲ್ಯವೇ ಅದು.
ಹ್ಞೂ ಹ್ಞೂ
ಹಾಗಂತ ಪಾಂಡವರ ಪರವಾಗಿ ಕೆಲಸ ಮಾಡೋದಕ್ಕೆ ಭೀಷ್ಮ ಶಿಖಂಡಿಯನ್ನು ಬಳಸಿದ ತನ್ನ ಸಾಧನವಾಗಿ
ಓಕೆ. ಹ್ಞೂ ಹ್ಞೂ ಹ್ಞೂ
ಅಷ್ಟೇ. ಒಂದು ತರಹದಲ್ಲಿ ಶಿಖಂಡಿಗೆ ತಾನು ಈ ನ್ಯಾಯ ಕೊಡ್ತೇನೆ ಅಂತಲೂ ಭೀಷ್ಮ ಹೇಳಿದಂತೆ ಆಯಿತು. ಈಗ ಆಯ್ತು, ಅಷ್ಟೆಲ್ಲ ಆಗಿದೆ ಅಲ್ವಾ, ಈಗ ನಾನೇನು ಉದ್ದೇಶಪೂರ್ವಕ ನಿನಗೆ ಅನ್ಯಾಯ ಮಾಡಿಲ್ಲ, ನನ್ನ ತಮ್ಮನಿಗೆ ಅಂತ ಕರ್ಕೊಂಬಂದೆ, ಗೊತ್ತಿರಲಿಲ್ಲ, ಮತ್ತು ಸ್ವಯಂವರ ಅದು, ನೀನು ಮೊದಲು ನಿನ್ನ ಮತ್ತು ನಿನ್ನ ತಂದೆ ಸಮಸ್ಯೆ ಅದು. ಸ್ವಯಂವರಕ್ಕೆ ನಿಂತ್ಕೊಂಡಾಗ ಗೆದ್ದವನು ಕರ್ಕೊಂಬರಬೇಕು, ಕರ್ಕೊಂಬಂದಿದ್ದೀನಿ. ಅಷ್ಟಾದ ಮೇಲೂ ನೀನು ಅವನನ್ನು ಪ್ರೀತಿಸ್ತಿದ್ದೀನಿ ಅಂತ ಹೇಳಿದಾಗ ಬಿಟ್ಟು ಕೊಟ್ಟಿದ್ದೀನಿ, ನಂದೇನೂ ತಪ್ಪಿಲ್ಲ ಇದರಲ್ಲಿ. ಆದರೂ ನೀನು ನೊಂದಿದೀಯಾ, ಮತ್ತೆ ಮತ್ತೆ ಜನ್ಮ ಎತ್ತಿ ನನ್ನ ಸಾವನ್ನು ನೋಡೋಕೆ ಬಯಸಿದೀಯಾ ಅಂದರೆ ಆಯಿತು ತಗೋ, ನಿನ್ನಿಂದಾಗೆ ಸಾಯ್ತೀನಿ ಅಂತ ಭೀಷ್ಮ ಹೇಳ್ದಂಗಾಯ್ತು.
ಓಕೆ. ಬಟ್ ಸರ್, ಇಲ್ಲಿ ಒಂದು ಟೆಕ್ನಿಕಲ್ ಪ್ರಶ್ನೆ ಅಲ್ಲ, ಇನ್ನೊಂದು ಟೆಕ್ನಿಕಲ್ ಪ್ರಶ್ನೆ. ಅಂಬೆಗೆ ಹರ್ಟ್ ಮಾಡಿದಾನೆ ಭೀಮ.
ಭೀಷ್ಮ.
ಅಂದರೆ ಒಂದು ಅವಳು ಪ್ರೀತಿ ಮಾಡಿರೋದು ಒಂದಾದರೆ, ಇವನು ವೀರ, ನಾನು ಗೆದ್ದಿದ್ದೀನಿ, ನಾನು ಗೆದ್ದು ನಾನು ಮದುವೆ ಆಗಿದ್ರು ಒಂದು ಹಂತಕ್ಕೆ ಅದು ಓಕೆ. ನಾನು ಗೆದ್ದು ನಾನು ಇನ್ನೊಬ್ಬ ನನ್ನ ದುರ್ಬಲ ಸೋದರನಿಗೆ ಕೊಟ್ಟಾಗ ಅದು ಒಂದು ಸ್ವಲ್ಪ
ಇಲ್ಲ, ಅಲ್ಲಿ ಹಂಗಾಗಿಲ್ಲ. ಒಂದು vichitravirya ದುರ್ಬಲ ಅಲ್ಲ, ಆ vichitravirya ದುರ್ಬಲ ಅಂತ ಅನ್ನೋ ಥರ ಚಿತ್ರಣ ಆಗಿಬಿಟ್ಟಿದೆ.
ಓಕೆ. ಹ್ಞೂ
vichitravirya ದುರ್ಬಲ ಅಲ್ಲ,
ಮತ್ತು ಅವನು ಯಾಕೆ ಹೋಗಲಿಲ್ಲ?
ಆ ಪದ್ಧತಿ ಇತ್ತು, ಇನ್ನೊಬ್ಬ ಹೋಗೋದಿತ್ತು, ಯಾರು ಬೇಕಿದ್ರೂ ಹೋಗ್ತಿದ್ರು.
ಓಕೆ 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 ಓಕೆ.
ಕರ್ಣ ಹೋಗಿ ಒಬ್ಬ ರಾಜ್ಕುಮಾರ್ನ ಗೆದ್ಕೊಂಬಂತಂದು ದುರ್ಯೋಧನಿಗೆ ಮದುವೆ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಭಾನುಮತಿ ಅಲ್ಲ, ಇನ್ನೊಬ್ಬಳನ್ನು ಯಾವುದೋ ಸ್ವಯಂವರಕ್ಕೆ ಹೋಗಿ ಗೆದ್ದು ತಂದು ಮಾಡಿದ್ದಾನೆ. ಇಲ್ಲಿ ಈಗ ಹೇಗೆ ಒಂದು ರಾಜ್ಯವನ್ನು ಯಾವ್ದಾದ್ರು ಕಾರಣಕ್ಕೆ ಗೆಲ್ಲಬೇಕು ಅಂತಂದಾಗ ಎಲ್ಲ ಸಲ ರಾಜ ಹೋಗ್ತಾ ಇರಲಿಲ್ಲ, ತಮ್ಮನ್ನು ಕಳಿಸ್ತಾ ಇದ್ದ ಅಥವಾ ಸೇನಾಧಿಪತಿ ಕಳಿಸ್ತಾ ಇದ್ದ ಅಂತಿರತ್ತಲ್ಲ. ಈಗ ಯುಧಿಷ್ಠಿರ ರಾಜಸೂಯ ಯಾಗ ಮಾಡಿದಾನೆ, ಅವನು ಯಾರನ್ನೂ ಗೆಲ್ಲಕ್ಕೆ ಹೋಗಿಲ್ಲ. ಯುಧಿಷ್ಠಿರ ಅಶ್ವಮೇಧ ಯಾಗ ಮಾಡಿದಾನೆ, ಯಾರನ್ನೂ ಗೆಲ್ಲೋದಕ್ಕೆ ಹೋಗಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬನನ್ನು ಸೋಲಿಸುವಾಗ ಅವರ ಸೇನೆ ಹೋದರೆ ಆಯ್ತು, ಅವ್ರು ಹೋಗಬೇಕು ಅಂತಿಲ್ಲ ಅಂತ. ಇವತ್ತು ಕೂಡ ಹಾಗೆ ಅಲ್ವಾ, ನಾವು ಅಧ್ಯಕ್ಷನೋ ಪ್ರಧಾನಿಯೋ ಹೋಗಿ ಗೆಲ್ಲಬೇಕು ಅಂತಿಲ್ಲ, ಅದು ಇವನು ಗೆಲುವೆ.
ಹೌದು.
ಹಾಗೆ ಸ್ವಯಂವರಕ್ಕೂ ಇತ್ತು ಅದು. ಎಲ್ಲ ಸ್ವಯಂವರಕ್ಕೂ ಅಲ್ಲ, ಈ ಸ್ವಯಂವರ ಅನ್ನೋದಕ್ಕೂ ಒಂದು ಏಕರೂಪದ ನಿಯಮ ಅಲ್ಲ. ಈಗ ದ್ರೌಪದಿ ಸ್ವಯಂವರದ ನಿಯಮ ಏನಿತ್ತು ಅಂದರೆ ಅದು ಅವನಿಗೆ ಅಂತಲೇ, ಅದು ಯಾರು ಗೆಲ್ತಾನೋ ಅವನಿಗೆ ಅಂತ. ಕಾಶಿಯ ಸ್ವಯಂವರದ ಕ್ರಮ ಹಾಗಲ್ಲ.
ಹ್ಞೂ ಹ್ಞೂ
ಕಾಶಿಯ ಸ್ವಯಂವರದ ಕ್ರಮ ಹೇಗೆ ಅಂದರೆ ಎಲ್ಲ ರಾಜರನ್ನು ಸೋಲಿಸಿದವನಿಗೆ ಮಕ್ಕಳು ಅಂತ. ಅಲ್ಲಿ ಅವನೇ ಅಂತಲ್ಲ, ಆ ರಾಜ್ಯ ಅಂತ ಅರ್ಥ ಅಲ್ಲಿ. ಹಾಗಾಗಿ ಸೇನೆ ಬಂದು ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಇದ್ದಿದ್ದದು. ಈ ಎಲ್ಲ ಸ್ವಯಂವರಗಳ ರೂಪ ಒಂದೇ ಅಲ್ಲ. ಕೆಲವು ಸ್ವಯಂವರಗಳಲ್ಲಿ ಏನೂ ನಿಬಂಧನೆ ಇಲ್ಲ, ಅವಳಿಗೆ ಇಷ್ಟಪಟ್ಟವರಿಗೆ ಹಾರ ಹಾಕೋದು ಸ್ವಯಂವರ.
ಕರೆಕ್ಟ್. ಹ್ಞೂ
ಸ್ವಯಂವರ. ಹಾಗಾಗಿ ಇಲ್ಲೆಲ್ಲ ಏಕರೂಪದಿಲ್ಲದೆ ಇರೋದು ಒಂದು ಅಂಗೀಕಾರ ಆಗಿತ್ತು ಅವಾಗದು. ಆದರೆ ಅಂದರೆ ಆಗ ಆ ಸಮಾಜ ಒಪ್ಕೊಂಡಿತ್ತು ಅದನ್ನ ಹಾಗೆ ಮಾಡೋದನ್ನು. ಆದರೆ ಅವಳ ಜಾಗದಲ್ಲಿ ಅಂತ ನೋಡಿದಾಗ ನನ್ನನ್ನು ಯಾರು ಮದುವೆ ಆಗ್ತಾನೋ ಅವನೇ ಮಹಾವೀರನಾಗಿ ಬೇರೆಯವರನ್ನು ಸೋಲಿಸ್ಲಿ ಅಂತ ಅವಳು ಅಂದ್ಕೊಂಡ್ರೆ ತಪ್ಪೇನೂ ಇರಲಿಲ್ಲ, ಅದು ಹಾಗೆ ಆಗಬೇಕು ಅಂತ. ಆದರೆ ಈ ವಿವಾಹ ಅಂತ ಇದೆಯಲ್ಲ, ವಿವಾಹ ಅನ್ನೋದು ಯಾವಾಗಲೂ ವರನನ್ನೇ ನಂಬಿಕೊಂಡು ಆಗೋಲ್ಲ. ಅದು ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಸರ್, ಇವತ್ತು ಕುಟುಂಬ ನೋಡಿ ಮದುವೆ ಮಾಡ್ತಾರೆ, ಅವತ್ತು ಇವತ್ತು ಅಲ್ವಾ. ವರನ ಸಂಬಳ ನೋಡಿ ಮದುವೆ ಮಾಡ್ತಾರೆ. ವರನ ಅಪ್ಪ ಅವನು ಭಾಳ ದೊಡ್ಡ ಮನುಷ್ಯ ಆಗಿದ್ದರೆ, ಯಾವುದೋ ದೊಡ್ಡ ರಾಜಕಾರಣಿ, ದೊಡ್ಡ ಬಿಸ್ನೆಸ್ ಮೆನ್ನು, ಅವನ ಮಗ ಅಂತಾದರೂ ಮದುವೆ ಮಾಡ್ತಾರೆ. ಅವನ ಮಗ ಅಷ್ಟೆಲ್ಲ ಸಾಮರ್ಥ್ಯ ಇಲ್ಲದೆ ಇದ್ದರೂ ಮದುವೆ ಮಾಡ್ತಾರೆ. ನೋಡಿದೀವಿ 2-3 ವರ್ಷದಲ್ಲೇ.
ಹೌದು.
ಇಲ್ಲಿ ವರನ ಆಯ್ಕೆ ಅನ್ನೋದಕ್ಕೆ ಆ ಕುಟುಂಬದ ಆಯ್ಕೆಗಳ ಮಾನದಂಡ ಬೇರೆ ಇರುತ್ತೆ, ಹುಡುಗಿ ಆಯ್ಕೆ ಬೇರೆ ಇರುತ್ತೆ. ಹುಡುಗಿಗೆ ಕೆಲವೊಮ್ಮೆ ಅವನೇ ವೀರನಾಗಿರಬೇಕು ಅಂತಿರುತ್ತೆ, ಕೆಲವೊಮ್ಮೆ ಹುಡುಗಿಗೂ ಕೂಡ ಅವನೇನು ಸಮರ್ಥನಾಗಿರಬೇಕು ಅಂತ ಇರೋಲ್ಲ, ಉಳಿದಿದ್ದೇ ಸಾಕಾಗತ್ತೆ ಅಂತಲೂ ಹುಡುಗಿಗಿರತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಈ ಆಯ್ಕೆ ಅಂತ ಅಂದಾಗ ಏಕರೂಪವಾದ್ದೇನೂ ಅಲ್ಲ ಅದು ಅಂತ. ಈ ಹುಡುಗಿನೇ ತುಂಬ ಶ್ರೀಮಂತವಾದ ಮನೆ ಆದರೆ ಸಾಕು ಅಂತ ಇತ್ತೀಚೆಗೆ ನನ್ನ ಗೆಳೆಯರೊಬ್ಬರು ಹೇಳ್ತಾ ಇದ್ರು. ಅವರ ಮಗಳೇ ಹೇಳಿದ್ಲಂತೆ, ನನ್ಗೆ ಹುಡುಗನ ಹುಡುಕುವಾಗ ನೀನೇ ನಾನು ಭಾಳ ಚಂದ ಇರಬೇಕು ಅಂತೆಲ್ಲ ಏನು ನೋಡಬೇಡ, ಅವ್ನು ಚಂದ ಇರದೇ ಇದ್ರೂ ಪರವಾಗಿಲ್ಲ, ದುಡ್ಡು ಮಾತ್ರ ಚೆನ್ನಾಗಿರ್ಬೇಕು ಅವನ ಹತ್ರ ಅಂತ ಹೇಳಿದ್ಲು ನನ್ನ ಮಗಳು ಅಂತ ಅವ್ರು ತಮಾಷೆಯಾಗಿ ಹೇಳ್ತಾಯಿದ್ರು. ಸರ್ ಹೇಳಿರಬಹುದು ಅಂತ. ಈಗ ಸೌಂದರ್ಯ ಕಟ್ಕೊಂಡು ನಾನೇನು ಮಾಡಲಿ ಅಂತ ಅವಳಿಗೆ ಅನಿಸಿದರೆ 3 ದಿನ ಇರಲ್ಲ, ಆಮೇಲೆ ಯಾವುದೊಂದು ರೋಗ ಬಂದರೂ ಹೋಗತ್ತೆ, ಒಂದು ಆಕ್ಸಿಡೆಂಟ್ ಆದರೂ ಮುಖ ಬಣ್ಣ ಹೋಗ್ಬೋದು. ಅದು ಕಟ್ಕೊಂಡು ಏನೂ ಮಾಡಬೇಕಾಗಿಲ್ಲ, ಬದುಕಿಗೇನು ಬೇಕೋ ಅದು ಅಂತ ಅವಳು ಯೋಚನೆ ಮಾಡಿದರೆ ಸರಿ ಇದೆಯಲ್ಲ. ಹಾಗಾಗಿ ಈ ವಿವಾಹದಲ್ಲಿ ವರನೇ ಸರ್ವಸಮರ್ಥನಾಗಬೇಕು ಅನ್ನೋದು ಯಾವ ಕಾಲದಲ್ಲೂ ಅಂಗೀಕಾರಗೊಂಡಿಲ್ಲ.
ಈ ವಿಚಾರದಲ್ಲಿ ಹುಡುಗ ಮತ್ತು ಹುಡುಗಿಯರು ಬೇರೆ ಬೇರೆ ಸರ್.
ಹಾಂ
ಹುಡುಗರು ಯೂಶ್ವಲಿ ಹುಡುಗಿ ಚಂದ ಇರ್ಬೇಕಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ.
ಹಾಂ ಇಲ್ಲ
ಹುಡುಗಿ ಹಂಗಲ್ಲ. ಹುಡುಗಿ ಹುಡುಗ ಚೆನ್ನಾಗಿರ್ಬೇಕಂತಲ್ಲ, ಅವ್ನು ದುಡ್ಡಿರಬೇಕು, ಅವ್ನು ಸಮರ್ಥನಾಗಿರ್ಬೇಕು, ಕುಟುಂಬ ನಡೆಸುವಂಥವನಿರ್ಬೇಕು, ಇದೆಲ್ಲ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ.
ಇಲ್ಲ, ತನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋಬೇಕು.
ಹಾಂ, ಪ್ರೀತಿಯಿಂದ ನೋಡ್ಕೋಬೇಕು, ಇದೆಲ್ಲ.
ಅದಕ್ಕೇ ಸರ್ ತುಂಬ ಪ್ರಸಿದ್ಧ ವಿವಾಹಗಳೆಲ್ಲ ನೋಡ್ತೀವಲ್ಲ, ಅದು ನೋಡ್ಬೇಕದನ್ನ. ಅಯ್ಯೋ ಹೋಗಿ ಹೋಗಿ ಇವನನ್ನು ಮದುವೆ ಆಗಿದೆಯಲ್ಲ ಅಂತ ಹೋಗಿ ಕಾಮೆಂಟ್ ಮಾಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಕರೆಕ್ಟ್ ಕರೆಕ್ಟ್, ಹೌದು
ಅಲ್ಲೆಲ್ಲ ಕಾಣಿಸೋದೇನೆಂದರೆ, ಅಪ್ಪ ಪುಣ್ಯಾತ್ಮ ಅವಳು ಆಯ್ಕೆ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಬೇಕಾಗಿದ್ದಲ್ಲಿದೆ, ಬಣ್ಣನೋ ರೂಪನೋ ಅವಳಿಗೆ ಬೇಕಾಗಿಲ್ಲ, ಆದರೆ ಜಗತ್ತು ಮಾತ್ರ ಅನುರೂಪ ನೋಡುತ್ತಲ್ಲ.
ಹೌದು,
ಹೋಗಿ ಹೋಗಿ ಇಂಥವ್ನು ಮದುವೆ ಆಗ್ಬಿಟ್ಟಿಲ್ಲ, ಎಂಥವ್ನು ಸಿಗ್ತಾ ಇದ್ದ ನಿನಗೆ ಅಂತ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ಇರುತ್ತಲ್ಲ. ನೀವು ಹೇಳ್ದಂಗೆ ಅವರು ನೋಡೋದು ಭದ್ರತೆ ಭರವಸೆಗಳನ್ನು, ಯಾಕೆಂದರೆ ಬದುಕು ಮಾಡಬೇಕು ಸರ್ ಅವರು.
ಎಕ್ಸಾಕ್ಟ್ಲಿ.
ಹಾಗಾಗಿ ಅಲ್ಲಿ ಕೂಡ ಯಾರೋ ಒಬ್ಬ ಹೋಗಿ ಎದ್ಕೊಂಬರೋದು ಅನ್ನೋದು ಏನು ಸಮಸ್ಯೆ ಇರಲಿಲ್ಲ. ಮತ್ತು vichitravirya ಅನ್ನೋನು ಬೇಗ ಸತ್ತೋದ ಅನ್ನೋದು ಬಿಟ್ಟರೆ ಅಲ್ಲಿ ಏನಾಗುತ್ತೆ, ಈ ದೊಡ್ಡ ಅಶ್ವತ್ಥ ಆಲದ ಮರದ ಕೆಳಗೆ ಗಿಡ ಹುಟ್ಟಲ್ಲ ಹೇಳ್ದಂಗೆ ಈ ಭೀಷ್ಮ ಇದ್ನಲ್ಲ, ಹಾಗಾಗಿ vichitravirya ಗೊತ್ತಾಗಲಿಲ್ಲ ನಮಗೆ.
ಹ್ಞೂ ಹ್ಞೂ
ಈಗ ಉದಾಹರಣೆ ನಕುಲ ಸಹದೇವ ಯಾರು ಅಂತಲೇ ಗೊತ್ತಾಗದೆ ಮುಗ್ದೋಗುತ್ತಲ್ಲ. vichitravirya ಯುದ್ಧ, ಅವನು ಯುದ್ಧ ವಿದ್ಯೆ ಕಲ್ತಿದ್ದ, ರಾಜನಾಗೋದಕ್ಕೆ ಯೋಗ್ಯನಾಗಿದ್ದ, ಎಲ್ಲ ಹೌದು. ಭೀಷ್ಮ ನಡೆಸ್ತಾ ಇದ್ದ, ಅವನು ಸುಮ್ಮನಿದ್ದ ಅಷ್ಟೇ, ಇವನೇ ನಡ್ಸ್ಕೊಂಡು ಹೋಗ್ತಾ ಇದ್ದ. ಸತ್ಯವತಿಯೂ ಸಮರ್ಥಳು ಅಲ್ಲಿ.
ಓಕೆ.
ಹೆಂಗಿದೆ ಅಂದರೆ ಇಬ್ಬರು ಬಹಳ ಸ್ಟ್ರಾಂಗ್ ಪರ್ಸನ್ಸ್ ಇದ್ದಾರೆ ಅಲ್ಲಿ. ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಸತ್ಯವತಿಯೂ ಬರ್ತಾಳೆ ಅಲ್ಲಿ. ನೀವು ಮುಂದೆಲ್ಲ ನೋಡಿ ಅವರೆಲ್ಲ ಬಂದು ನಿರ್ಣಯ ತಗೊಳ್ಳೋದು ಕಡಿಮೆ, ಅದ್ರಲ್ಲಿ ಸತ್ಯವತಿ ನಿರ್ಣಯ ತಗೊಳ್ತಾ ಹೋಗ್ತಾಳೆ, ಭೀಷ್ಮ ನಿರ್ಣಯ ತಗೊಳ್ತಾ ಹೋಗ್ತಾನೆ. ಹಾಗಾಗಿ ವಿಚಿತ್ರ ವೀರ್ಯನಿಗೆ ಅವನು ಮತ್ತೆ ಸಣ್ಣ ಮಗು, ಅವನು ಮೊದಲನೇ ಅವನು ಚಿತ್ರಾಂಗದ, ಅವನು ಮಹಾವೀರನಾಗಿದ್ದ.
ಹ್ಞೂ ಓಕೆ.
ಹಾಗಾಗಿ ಏನಾಗ್ಬಿಡತ್ತೆ, ಅವನು ಪುಟ್ಟವನು ಪುಟ್ಟವನು ಅಂತ ಆಗ್ಬಿಡತ್ತೆ ಎಷ್ಟೋ ಕಡೆ. ನೀವು ಮನೇಲಿ ನೋಡ ಕಿರಿ ಮಕ್ಕಳನ್ನ ಪುಟ್ಟ ಪುಟ್ಟ ಅಂತ 80 ವರ್ಷ ಆದರೂ ಕರೆಯೋ ಥರ ಇರುತ್ತಲ್ಲ. ಸರಿ, ಇಂಥದ್ದೆಲ್ಲ ಸಮಸ್ಯೆಗಳೇನು ಮಾಡ್ತು, vichitravirya ದುರ್ಬಲ ಅಂತ ಒಂದು ಸಾಂಗ್ ಮಾಡ್ತು. ವಾಸ್ತವವಾಗಿ ಅವನು ಬಹಳ ಸುಂದರ, ಬಹಳ ಚೆನ್ನಾಗೂ ಇದ್ದ. ಇವರು ಯಾರು ಅಂಬಿಕೆ ಅಂಬಾಲಿಕೆಯರು ಅವನ ಜೊತೆಗೆ ಇದ್ದಷ್ಟು ವರ್ಷ ಚೆನ್ನಾಗೇ ಬದುಕಿದ್ರು.
ಹ್ಞೂ
ಅವನು ಏನೂ ಮಾಡಬೇಕಾಗಿರಲಿಲ್ಲ, ಯುದ್ಧ ಭೀಷ್ಮ ನೋಡ್ಕೋತಿದ್ದ. ಭೀಷ್ಮ ಇರೋದ್ರಿಂದ ಯಾರು ಯುದ್ಧಕ್ಕೆ ಬರ್ತಾ ಇರಲಿಲ್ಲ, ಯುದ್ಧವೇ ನಡೀಲಿಲ್ಲ.
ಹ್ಞೂ ಹ್ಞೂ
ಚಿತ್ರಾಂಗದ ಕಾಲು ಕೆರ್ಕೊಂಡು ಯುದ್ಧಕ್ಕೆ ಹೋಗಿದ್ದ ಅನ್ನೋದು ಬಿಟ್ಟರೆ ಭೀಷ್ಮ ಎಲ್ಲರ ಹುಟ್ಟಡಿಸಿ ಮುಗಿದಿತ್ತು, ಅವ್ರ ಜೊತೆಗೆ ಯಾರೂ ಯುದ್ಧ ಬರ್ತಿರ್ಲಿಲ್ಲ. ಏನು ಮಾಡಬೇಕು ರಾಜ? ಆಮೇಲೆ ಆಳ್ವಿಕೆ ಅಷ್ಟು ಭೀಷ್ಮ ನೋಡ್ಕೊಳ್ತಾ ಇದ್ದ.
ಹ್ಞೂ
ಅವನಿಗೇನು ಕೆಲಸನೇ ಇಲ್ಲ ವಿಚಿತ್ರ ವೀರನಿಗೆ. ಆ ಕೆಲಸ ಇಲ್ಲದೆ ಸಮಸ್ಯೆ ಆಗೋಯ್ತು ಅವನಿಗೆ, ಕೆಲಸ ಇಲ್ಲ ಅನ್ನೋದು. ಅವನು ಈಗ ಪಾಂಡು ಹೇಳ್ತಾನೆ, ನನ್ನ ತಂದೆ ಅತಿಯಾದ ಕಾಮದಿಂದ ಸತ್ತ, ಅಂತ ಒಂದು ಮಾತಾಡ್ತಾನೆ. ಅತಿಯಾದ ಕಾಮ ಯಾಕೆ ಅಂದರೆ ಸರ್, ಏನೂ ಇಲ್ಲ, ಸುರಸುಂದರಿಯಾದ ಅರಾದ ಪತ್ನಿಯರು, ತುಂಬಿ ತುಳುಕುವ ಸಂಪತ್ತು, ಎಂಥದ್ದು ಏನೂ ಮಾಡಬೇಕಾದ ಕೆಲಸ ಇಲ್ಲ. ಆವಾಗ ಅವನೇನು ಮಾಡ್ತಾನೆ ಅಂದರೆ ಸುಖೋಪಭೋಗಗಳಲ್ಲಿ ಮುಳುಗಿ ಹೋಗ್ತಾನೆ ಮನುಷ್ಯ. ಆಗ ಬರಬಾರ್ದು ರೋಗ ಬರುತ್ತೆ ಅಂತ. ಹಾಗಾಗಿ vichitravirya ನ ಇದೇನೂ ಇರಲಿಲ್ಲ. ಆದರೆ ಅಂಬೆಗೆ ಸಾಲ್ವ ಇದ್ನಲ್ಲ, ಅವನು ಭಾಳ ಸೆಳೆದವನವಳನ್ನು. ಸೆಳೆಯೋದಕ್ಕೆ ಕಾರಣ ಏನು ಅಂದರೆ, ಸಾಲ್ವ ಆ ಕಾಲದಲ್ಲಿ ಅವನ ಥರ ಈ ರೆಬೆಲ್ ಅವನು, ಅವ್ರು ಸ್ವಲ್ಪ ಇಷ್ಟ ಆಗ್ತಾರಲ್ಲ, ಆ್ಯಂಗ್ರಿ ಯಂಗ್ ಮ್ಯಾನ್ಗಳು ಅಂತ ಒಂದು ನಮ್ಮಲ್ಲಿ ಬಂತಲ್ಲ.
ಕರೆಕ್ಟು. ಹೌದೌದು. ಈ ಹುಡುಗಿಯರು ಕೆಲವೊಂದ್ಸಲ ರೌಡಿಗಳು ಕೂಡ ಇಷ್ಟ ಆಗ್ತಾರೆ. ಈ ಕಾಲೇಜ್ಗಳಲ್ಲಿ ಟಪೋರಿ ಪೋಖ್ರಿಗಳು ಕೂಡ ಇಷ್ಟ ಆಗ್ತಾರೆ because of this.
ಹೌದೌದೌದು, ಹಾಂ ಹೌದು ಹಾಂ. ಇತ್ತೀಚೆಗೆ ಯಾವುದೋ ಒಂದು ಮಲಯಾಳಂ ಸಿನಿಮಾ ಬಂದಿದೆ. ಮಲಯಾಳಂ ಸಿನಿಮಾ ತುಂಬ ಒಳ್ಳೆ ಹುಡುಗ, ರ್ಯಾಂಕ್ ಸ್ಟೂಡೆಂಟು, ಒಂದು ಹುಡುಗಿ ಇಷ್ಟಪಡ್ತಾನೆ, ಇಷ್ಟ ಆಗಲ್ಲ ಅವಳಿಗೆ ಅವನು, ಅವಳು ಇಷ್ಟಪಡಲ್ಲ, ರ್ಯಾಂಕ್ ಸ್ಟೂಡೆಂಟು. ಅವಳಿಗೆ ಯಾರು ಇಷ್ಟ ಆಗ್ತಾನೆ ಅಂದರೆ ಅಲ್ಲಿದ್ದ ಒಬ್ಬ ರೌಡಿ ಥರ ಏನೂ ಒದ್ದೆ ಹೆಂಗೆಂಗೋ ವೇಷ ಮಾಡ್ಕೊಂಡು ಇರ್ತಾನಲ್ಲ, ಅವನು ಇಷ್ಟ ಆಗ್ತಾನೆ. ಸರಿ, ಇವನು ಬದಲಾಗ್ಬಿಡ್ತಾನೆ. ಛೇ, ಇದು ಪ್ರಯೋಜನನೇ ಇಲ್ಲ, ಇಷ್ಟು ಚೆನ್ನಾಗಿ ಓದ್ಕೊಂಡು ನಾನು ವ್ಯವಸ್ಥಿತವಾಗಿ ಇದ್ದುಕೊಂಡ್ರೆ ಏನು ಪ್ರಯೋಜನ, ಒಂದು ಹುಡುಗಿನೇ ಮೆಚ್ಚಲ್ಲ ಅಂದರೆ ಇವನು ಉಲ್ಟಾ ಆಗ್ತಾನೆ.
ಓಕೆ.
ಆ ಉಲ್ಟಾ ಆದರೂ ಸಮಸ್ಯೆ ಆಗುತ್ತೆ. ಅದ್ರದ್ದೊಂದು ಭಾಳ ಚೆನ್ನಾಗಿರೋ ಇದು ಬಂದಿದೆ ಮಲಯಾಳಂನಲ್ಲಿ, ನಂಗೆ ಸಿನಿಮಾ ಹೆಸರು ನೆನಪಿಲ್ಲ. ಅಂದರೆ ಇಲ್ಲಿಗ ಸಾಲ್ವ ಆ ಥರದವನಾಗಿದ್ದ, ಅವನು ಪಕ್ಕ ರೆಬೆಲ್ ಹಾಗೆ ಇದ್ದವನು. ಹಾಗಾಗಿ ಅವಳನ್ನು ಸೆಳೆದ. ಆ ರೆಬೆಲ್ ಸಾಲ್ವನ ಮುಂದೆ vichitravirya ಏನೂ ಅಲ್ಲ ಅಂತ ಅನ್ನಿಸ್ತ ಅವಳಿಗೆ. ಇವನು ಪ್ರಾಯಶಃ ಈ ಬೆಳ್ಳು ಬೆಣ್ಣೆ ಮುದ್ದೆ ಥರ ಇದ್ನೇನೋ, ಶ್ರೀಮಂತಿಕೆಯಲ್ಲಿ ಹುಟ್ಕೊಂಡು ಏನೂ ಮಾಡದೆ ಪ್ರಾಯಶಃ ಅವ್ನು ತಾಲೀಮು ಮಾಡ್ತಾ ಇದ್ನೋ ಇಲ್ವೋ, ಯುದ್ಧದ್ದು ಕಲ್ತಿದ್ರು ಕೂಡ. ಹಾಗಾಗಿ ಅವನಲ್ಲಿ ಏನೂ ಕಾಣಿಸ್ಲಿಲ್ಲ, ಏನು ರಫ್ ಆ್ಯಂಡ್ ಟಫ್ ಅಲ್ವಲ್ಲ ಅಂತ ಅನಿಸಿರಬಹುದು. ಅಲ್ಲ, ಅದಕ್ಕಿಂತ ಮೊದಲೇ ಪ್ರೀತಿಸಿದ್ಲು, ಹಾಗೆ ಹೋಗಿದ್ದು. ಹಾಗಾಗಿ ಅಲ್ಲಿ ambe ವಿಷಯದಲ್ಲಿ ಈ ಭೀಷ್ಮನಿಂದ ಅನ್ಯಾಯ ಆಯಿತು ಅಂತ ಹೇಳೋಕ್ಕಾಗಲ್ಲ. ಆದರೆ ಅಂಬೆಗೆ ಅನ್ಯಾಯ ಆಗಿದ್ದೌದು, ಭೀಷ್ಮನಿಂದ ಅನ್ಯಾಯ ಅಲ್ಲ. ಯಾಕೆಂದರೆ ಅವಳು ಯಾರನ್ನೋ ಇಷ್ಟಪಟ್ಟಿದ್ದಾಳೆ, ಇಷ್ಟಪಟ್ಟವನನ್ನು ಮದುವೆ ಆಗೋದಕ್ಕೆ ಏನೂ ಸಮಸ್ಯೆ ಇಲ್ಲ. ಆದರೆ ಅದು ಆಗಿಲ್ಲ ಅನ್ನೋ ಅನ್ಯಾಯ ಅವಳು ಬದುಕಿನಲ್ಲಾಯಿತು.
ಸಿಚುವೇಶನ್.
ಸಿಚುವೇಶನ್ ಅನ್ನೋದಕ್ಕಿಂತ ಒಂದು ಸಣ್ಣ ಅಚಾತುರ್ಯ ಅಲ್ಲಿ. ಅಂದರೆ ಯಾವ ಮಾತನ್ನು ಯಾವಾಗ ಯಾರಿಗೆ ಹೇಳಬೇಕೋ ಆವಾಗ ಹೇಳ್ಕೊಂಬಿಡ್ಬೇಕು.
ಎಕ್ಸಾಕ್ಟ್.
ಅವಳು ಸ್ವಯಂವರದಲ್ಲಿ ಅಂದ್ಕೊಂಡ್ಲು, ಯಾರು ಬರ್ತಾರೆ ಇಲ್ಲಿ, ಭೀಷ್ಮ ಬರ್ತಾನೆ ಅನ್ನೋ ನಿರೀಕ್ಷೆ ಇಲ್ಲ, ಸಾಲ್ವನನ್ನು ಎದುರಿಸೋರು ಯಾರಿದ್ದಾರೆ ಇಷ್ಟು ಜನರಲ್ಲಿ, ಅವನೇ ಗೆಲ್ಲೋದು ನಾಳೆ ಯುದ್ಧ ಆದರೂ ಅಂತ ಅಂದುಕೊಂಡು ಸುಮ್ಮನಾದ್ಲು.
ಓ ಅಂದ್ಕೊಂಡ್ರಿ.
ಅದ್ರ ಬದಲ ತಂದೆಗೆ ಹೇಳ್ಬಿಡ್ಬೇಕಾಗಿತ್ತು, ನನ್ನ ಬಿಟ್ಬಿಡು ಸ್ವಯಂವರದ ಪಟ್ಟಿಯಿಂದ, ನಾನು ಅವನನ್ನು ಇಷ್ಟಪಟ್ಟಿದ್ದೀನಿ. ತಂದೆ ಒಪ್ಪುತ್ತಿದ್ದ ಒಪ್ಪಲಿಲ್ಲ ಅಂತ ಅದು ಬೇರೆ ಪ್ರಕರಣ ಆಗ್ತಿತ್ತಾಗ. ಒಪ್ಪದೇ ಇರುವ ಸಾಧ್ಯತೆ ಏನೂ ಇರಲಿಲ್ಲ. ಯಾಕೆ ಅಂದರೆ ಸಾಲ್ವನು ಕೂಡ ಸ್ವಯಂವರಕ್ಕೆ ಬಂದಿದ್ನಲ್ಲ. ಈಗ ಸಾಲ್ವ ಯುದ್ಧ ಮಾಡಿದರೆ ಕಾಶಿರಾಜ ಬೇಡ ಅಂತ ಹೇಳ್ತಿರ್ಲಿಲ್ವ, ಗೆದ್ರೆ ಮೂರು ಜನರನ್ನು ಮದುವೆ ಮಾಡ್ಕೊಡ್ತಿದ್ನಲ್ಲ. ಅದರರ್ಥ ಈಗ ಸಾಲ್ವ ತನಗೆ ಅಳಿಯನಾಗಲು ಅನರ್ಹ ಅಂತೇನೋ ಕಾಶಿರಾಜ ಯೋಚಿಸೋ ಸಂದರ್ಭ ಇಲ್ಲ.
ಹಾಗಾಗಿ ಅವಳು ಹೇಳಿಕೊಂಡು ಬಿಟ್ಟಿದ್ರೆ ಇಷ್ಟು ಸಮಸ್ಯೆಗಳು ಬೆಳೀತಾ ಇರಲಿಲ್ಲ. ಹಾಗಂತ ಹೇಳಿಕೊಳ್ಳದೆ ಇರೋದಕ್ಕಾಗಿ ಅಂಬೆಯನ್ನು ತಪ್ಪಿತಸ್ಥಳು ಅಂತಲೂ ಹೇಳೋಕ್ಕಾಗಲ್ಲ. ಕೆಲವು ವಿಷಯ ಹೇಳೋಕ್ಕಾಗಲ್ಲ, ಅದು ಅವರವರ ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದದು. ಅವಳು ಹೆಂಗಿದ್ಲೋ, ಅವಳ ತಂದೆ ಸ್ವಭಾವ ಎಂಥದ್ದಾಗಿತ್ತೋ, ಅವಳ ತಾಯಿ ಸ್ವಭಾವ ಎಂಥದ್ದಾಗಿತ್ತೋ, ಇದನ್ನು ಹೇಳಿದರೆ ಇನ್ನೇನಾಗ್ತಿತ್ತು ಅವ್ರ ಮನೆ ವಾತಾವರಣ, ಇವುಗಳ ಕತೆ ಗೊತ್ತಿಲ್ವಲ್ಲ, ಇವೆಲ್ಲ ಭಿನ್ನವಾಗಿರುತ್ತವೆ. ಹಾಗಾಗಿ ನೀವು ಹೇಳದಂತೆ ಕೊನೆಗೂ ಅದು ಸನ್ನಿವೇಶದ ಫಲ ಅಂತಲೇ ನಿಲ್ಲಿಸಬೇಕಾಗತ್ತೆ.
ನೋಡಿ, ಇದನ್ನೇ ಒಂದು ಸಿನಿಮಾ ಮಾಡೋದು ಎಷ್ಟು ಚೆನ್ನಾಗಿದೆ.
<laughs> ಹೌದು,
ಅಂಬೆನೇ ಇಟ್ಕೊಂಡು ಎಷ್ಟು ಎಷ್ಟು ಸುದೀರ್ಘ ಕಥಾನಕ ಅವಳದು ಅಲ್ವಾ?
ಹಾಂ ಹೌದು, ಅಂಬೆಯನ್ನು ಖಂಡಿತ ಇಟ್ಕೋಬೋದು. ಆದರೆ ಈ ಭಾವಗಳನ್ನೆಲ್ಲ ಇಟ್ಕೋಬೇಕು. ambe ಇಟ್ಕೊಂಡು ಕೂಡಲೇ ಇವ್ರು ಏನು ಮಾಡ್ತಾರೆ, ambe ವರ್ಸಸ್ ಭೀಷ್ಮ ಮಾತ್ರ ತಗೋತಾರೆ. ಅದಲ್ಲ, ಈ ಸನ್ನಿವೇಶಗಳಲ್ಲಿ ಹುಟ್ಟಿದ ಇವಷ್ಟನ್ನು ಎತ್ಕೋಬೇಕು.
ಯಾ ಎಸ್ ಎಸ್. ಸೊ ಆಮೇಲೆ ಇನ್ನೊಂದು ಸರ್, ನೀವು vichitravirya ನ ಬಗ್ಗೆ ಹೇಳ್ತಿರ್ಬೇಕಾದ್ರೆ, ಈಗ ಕೆಲವೊಂದು ಸಲ ನಾನು ಈ ರವಿಚಂದ್ರನ್ ಇದಾರಲ್ಲ ಸರ್, ಅವ್ರ ಬಗ್ಗೆ ಒಂದು ಓದ್ತಿರ್ಬೇಕಾದ್ರೆ, ರವಿಚಂದ್ರನ್ ಅವ್ರ ತಂದೆ ಅಂದರೆ ಇವರು ಯೌವನಕ್ಕೆ ಬರುವಾಗ ಅವ್ರ ತಂದೆ ತುಂಬ ಕನ್ನಡ ತುಂಬ ದೊಡ್ಡ ಪ್ರೊಡ್ಯೂಸರು, ನಿಮ್ಗೆ ಗೊತ್ತಿರುತ್ತೆ, ನಾಗರಹಾವು ಮಾಡಿದ್ದವರೇ. ರವಿಚಂದ್ರನ್ ಆ ಟೈಮಿಗೆ ಅಂದರೆ ಅವ್ರು ಯೌವನಕ್ಕೆ ಬಂದಾಗ ಅವ್ರು ಆರಾಮಾಗಿ ಜಾಲಿಯಾಗಿ ಇದ್ಕೊಂಡ್ರೆ ಅವ್ರನ್ನ ಯಾರೂ ಕೇಳುವಂಥದ್ದು ಏನೂ ಇರಲಿಲ್ಲ, ಅವ್ರಿಗೆಲ್ಲ ಇತ್ತು. ಆದರೆ ಅವರು ಎಷ್ಟು ಕಷ್ಟಪಟ್ಟರು ನೋಡಿ, ಅವ್ರು ಸಿನಿಮಾಗಳನ್ನ ಮಾಡಿದರು, ಸಕ್ಸಸ್ ಕಂಡ್ರು, ಫೇಲ್ಯೂರ್ ಕಂಡ್ರು. ಓಕೆ, ಅವರೇ ಹೀರೋ ಆದರು, ನಿರ್ದೇಶಕ ಆದರು, ನಿರ್ಮಾಪಕ ಆದರು, ಅಂದರೆ ನಾ ಹೇಳೋದು ಅಲ್ಲಲ್ಲಲ್ಲಿ ಏನೋ ಇದು ಆಗಿದೆ, ಮೂಡಿಲ್ಲ ಸಿನಿಮಾಗಳು.
ಸಂಗೀತ ನಿರ್ದೇಶಕ ಆದರೂ
ಬಟ್ ಎಂಥ ಅಂದರೆ ಏನೆಲ್ಲ ಮಾಡಿದ್ರು ಅವರು ಅಂತ ಅಂದರೆ, ಕೆಲವೊಬ್ಬರು ಏನೇ ಇರಲಿ ಅವ್ರದ್ದೊಂದು ಕ್ರಿಯೇಟ್ ಮಾಡ್ತಾರೆ ಅಲ್ವಾ?
ಮಾಡೇ ಮಾಡ್ತಾರೆ. ಹೌದು ಹೌದು.
ಇನ್ನು ಕೆಲವೊಬ್ಬರು ಇಷ್ಟೆಲ್ಲ ಇದೆಯಲ್ವಾ, ಇದೇ ಸಾಕು ಅನ್ನೋ ಥರ ಇರ್ತಾರೆ.
ಅಂದರೆ ನಮ್ಮಗಳಿಗೆ ರವಿಚಂದ್ರನ್ ಯಾರು ಅಂದರೆ ವೀರಸ್ವಾಮಿ ಮಗ ಅಂತ ಆಗೋಗ್ತಿತ್ತು.
ಎಸ್
ಈಗ ವೀರಸ್ವಾಮಿ ಯಾರು ಅಂದರೆ ರವಿಚಂದ್ರನ್ ಅಪ್ಪ ಅಂತ ಹೇಳುವಂತೆ ಆಗೋಯ್ತು ಅದು.
S S S S S ನೋಡಿ ಅಲ್ವಾ? ಸೊ ಹಾಗೆ ಅವ್ರವ್ರ ವ್ಯಕ್ತಿತ್ವಗಳು ಫೈನಲಿ ಏನೇ ಸಿಚುವೇಶನ್ ಇರ್ಬೋದಲ್ಲಿ, ಓಕೆ, ಅವ್ರು ಹೇಗಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು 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 ಹೌದು.
ಅವ್ರು ಅದನ್ನು ಬದಲಾಯಿಸ್ಬೋದು, ಇಲ್ಲ ಅದನ್ನು ಒಪ್ಕೊಳ್ಬೋದು.
ಅಲ್ಲ ಅಲ್ಲ, ಅದೇ ವಿಚಿತ್ರ ವೀರನಿಗೆ ತಂದರೆ ಅದನ್ನು vichitravirya ತನ್ನ ಅಸ್ತಿತ್ವ ತೋರಿಸಬೇಕಾಗಿತ್ತು.
ಎಸ್.
ಯಾಕೆಂದರೆ ಇದು ಪಾಂಡುವಿಗೂ ಇತ್ತು. ಪಾಂಡು ಬಂದಾಗಲೂ ಅವನು ಏನು ಮಾಡದೆ ಸಿಂಹಾಸನದ ಮೇಲೆ ಕೂತಿದ್ರು ನಡೀತಿತ್ತು, ಅವನು ದಿಗ್ವಿಜಯ ಮಾಡ್ದ ಅಂತ. ಹಾಗಾಗಿ ಮನುಷ್ಯ ತನ್ನಲ್ಲಿದೆ ಅಂತ ಸುಮ್ಮನೆ ಕೂರಲೇಬಾರ್ದು, ತನ್ನದೊಂದು ಪ್ರಯತ್ನ ಮಾಡಲೇಬೇಕು.
ಮೊದಲನೇ ಪ್ರಶ್ನೆ ಕೇಳಿದವರು ಇನ್ನೊಂದು ಪ್ರಶ್ನೆ ಕೇಳಿದರೆ, ಗಾಂಧಾರಿಗೆ ಒಂದೇ ಟೈಮ್ನಲ್ಲಿ 100 ಮಕ್ಕಳು ಹುಟ್ಟಿದ್ರೆ ಹಾಗಾದರೆ ದುರ್ಯೋಧನೆ ಮೊದಲಿಗ ಅಂತ ಹೇಗೆ ಗುರುತಿಸಿದ್ರು? ಯಾಕಂದರೆ ಮಡಿಕೆಯಲ್ಲಲ್ವಾ ಹುಟ್ಟಿದ್ದೆಲ್ಲರೂ, ಸೊ ಈಗ ಮೊದಲನೇ ಮಗ ಅಂತ ಹೇಗೆ ಅನ್ನೋದು.
ಅದೇ ಅಲ್ಲಿ ಈಗ ಒಂದು ಗಾಂಧಾರಿಯ ಗರ್ಭ ಒಂದೇ ಇದ್ದಿದ್ದು, ಅಲ್ಲಿ ಒಂದೇ ಇರೋದು, ಅಲ್ಲಿ ನೂರಿಲ್ಲ. ಹೊರಗೆ ಬಿದ್ದಾಗಲೂ ಒಂದೇ ಗರ್ಭಪಿಂಡ ಇದ್ದಿದ್ದು, ಅಂದರೆ ಗರ್ಭದ ಆ ಮುದ್ದೆ ಇದೆಯಲ್ಲ ಅದು ಒಂದೇ ಇದ್ದಿದ್ದು.
ವ್ಯಾಸರು ಅದನ್ನು ಪ್ರೋಕ್ಷಿಸಿದಾಗ ಅದು 101 ಆಯಿತು ಅಂತ. ಅಲ್ಲೂ ಇದೆಲ್ಲ ಒಂದು ಸಮಾನನೇ ಇದೆ. ಈಗ ಗರ್ಭೋತ್ಪತ್ತಿಯೂ ಅದು ಒಂದೇ ಆಗಿರೋದ್ರಿಂದ ಅಲ್ಲಿ ಅಣ್ಣ ತಮ್ಮ ಅಂತ ಹೇಳೋಕ್ಕಿಲ್ಲ. ಗರ್ಭ ಪತನವೋ ಗರ್ಭ ಜನನವೋ ಏನೇ ಆದರೂ ಅದು ಹೊರಗೆ ಬಿದ್ದಿದ್ದು ಒಂದೇ. ಅಲ್ಲೂ ಈ ಕಾಲದ ಹೆಚ್ಚು ಕಡಿಮೆಗಳಿಲ್ಲ ಅಣ್ಣ ತಮ್ಮ ಅಂತ ಹೇಳೋದಕ್ಕೆ. ಆದರೆ ಅದರ ನಂತರ ವ್ಯಾಸರು ಅದನ್ನು ಹಾಕಿದ್ರಲ್ಲ ಘೃತಕುಂಭಗಳಿಗೆ, ಆವಾಗಲೂ ವ್ಯತ್ಯಾಸ ಇಲ್ಲ. ವ್ಯತ್ಯಾಸ ಆದದ್ದು ಎಲ್ಲಿ ಅಂತ ಅಂದರೆ, ಅದಕ್ಕೆ ಅದು ಜೀವ ಬಂದು ಮಗುವಿನ ಆಕಾರ ತಳೀತಲ್ಲ, ಅಲ್ಲಿ ವ್ಯತ್ಯಾಸ ಕಾಣಿಸಿದೆ. ಅಲ್ಲಿ ಒಂದೊಂದು ದಿನದ ವ್ಯತ್ಯಾಸ ಕಾಣಿಸಿದೆ ಅಂತ.
ಓಕೆ ಓಕೆ.
ಹಾಗಾಗಿ ದುರ್ಯೋಧನನಿಗೂ ಅವನ ತಮ್ಮಂದರಿಗೂ ಒಂದು ದಿನ, ದುರ್ಯೋಧನನಿಗೂ ದುಶಾಸನನಿಗೂ ಒಂದು ದಿನದ ವ್ಯತ್ಯಾಸ ಅಷ್ಟೇ ಅಣ್ಣ ತಮ್ಮಂದಿರು ಅಂತ. ಈ ವರ್ಷಗಳ ಕಾಲದ ತಮ್ಮಂದಿರು ಅನ್ನೋ ಥರ ಏನೂ ಅಲ್ಲ. ಹಾಗಾಗಿ ಒಂದು ತರಹದಲ್ಲಿ ಈ ಅವಳಿ ಜವಳಿ ಹುಟ್ಟಿದ ಹಾಗೆ, ಆದರೆ ಅವಳಿ ಜವಳಿಲೂ ಒಂದು ಅಣ್ಣ ತಮ್ಮ ಅಂತ ಮಾಡ್ತೀವಿ. ಅಲ್ಲಿ ತುಂಬ ಕಡಿಮೆ ಸಮಯದ ಇದರಿಂದ ಹೇಳ್ತೀವಿ, ಕ್ಷಣನೋ ನಿಮಿಷನೋ ಏನೋ ವ್ಯತ್ಯಾಸ ಇರುತ್ತೆ. ಇವರದ್ದು ದಿನದ ವ್ಯತ್ಯಾಸ ಇತ್ತು, ಅಷ್ಟೇ ವ್ಯತ್ಯಾಸ.